ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇದು ನಮ್ಮೂರಲ್ಲಿ ಜಾತ್ರೆ ನಡೀತಿರುವಂಥ ಲಾಗು. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ ಜಾತ್ರೆ ಹೇಗಿದೆ, ಆ ಜಾತ್ರೆ ದಿನ ಹೇಗಿದೆ, ನಮ್ಮ School frends ಯಾರೆಲ್ಲ ಇದ್ದಾರೆ ಅಂತೇಳ್ಬಿಟ್ಟು ನಾನು ಎಲ್ಲನೂ ಈ ವಿಡಿಯೋದಲ್ಲಿದೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನೈಟು ನಮ್ಮಕ್ಕ ಇನ್ನೇನು ಸಂಜೆ ಬಂದಳು ಜಾತ್ರೆ ದಿನ. ನಾನು ಒಂದಿನ ಮುಂಚೆನೇ ಹೋಗಿದ್ದೆ, ನಮ್ಮಕ್ಕ ಅವತ್ತಿನ ದಿನವೇ ಬಂದಳು. ನೈಟ್ ಬಂದ್ಬಿಟ್ಟು ನನ್ನ ಮಗಳು ನಮ್ಮ ಬ್ಲೆಸ್ಸಿ ನಮ್ಮ ಅಕ್ಕಗೆ ಮೆಹಂದಿ ಎಲ್ಲ ಹಾಕ್ತಾಯಿದ್ಲು. ಎಷ್ಟು ಚೆನ್ನಾಗಿ ಕಲ್ತ್ಬಿಟ್ಟಿದ್ದಾಳೆ ನನ್ನ ಮಗಳು ಮೆಹಂದಿ ಹಾಕೋದು. ಮೆಹಂದಿ ಎಲ್ಲ ಹಾಕಿ ನೈಟ್ ಇದು ಹನ್ನೆರಡು ಗಂಟೆಗೆ ಇನ್ನೇ ನಾವೆಲ್ಲ ಊಟ ಎಲ್ಲ ಆಗಿತ್ತು. ಊಟ ಎಲ್ಲ ಮಾಡಾಗಿದ್ಮೇಲೆ ಮೆಹಂದಿ ಎಲ್ಲ ಹಾಕ್ಕೊಂಡು ಕೂತ್ಕೊಂಡಿದ್ವಿ. ಅದಾಗಿದ್ಮೇಲೆ ನೈಟ್ ಹನ್ನೆರಡು ಗಂಟೆಗೆ ದೇವಸ್ಥಾನ ಹತ್ರ ನಾವು ಹೋಗ್ತಾ ಇದ್ದೀವಿ. ಆವಾಗೆಲ್ಲ ನಾವು ಚಿಕ್ಕ ಚಿಕ್ಕವ್ರು ಇರಬೇಕಾದ್ರೆ ಅಲ್ಲೇ ಹೋಗಿ ಇರ್ತಾ ಇದ್ವಿ ಬೆಳಗ್ಗೆವರೆಗೂ. ಅಪ್ಪ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಎಲ್ಲ ನೋಡ್ಸೋರು. ಅಂದರೆ ತುಂಬ ಜನ ಅಲ್ಲಿ, ತುಂಬ ಜನ ಇರ್ತಾರೆ, ಫುಲ್ಲು ಜನ ಇರ್ತಾರೆ. ನಮ್ಗೆ ಅದು ಏನಂತಲೇ ಕಾಣಿಸೋದೇ ಇಲ್ಲ. ಒಂದು ವರ್ಷವೂ ನಾವು ಅದು ಕಂಪ್ಲೀಟಾಗಿ ನೋಡೋಕ್ಕೆ ಆಗಿಲ್ಲ. ಇಲ್ಲಿವರೆಗೂ ನಾವು ಅಲ್ಲಿ ಯಾವ ಥರ ಏನು ಮಾಡ್ತಾರೆ ಅಂತೇಳ್ಬಿಟ್ಟು ನೋಡೇ ಇಲ್ಲ. ಯಾಕಂದರೆ ಅಷ್ಟೊಂದು ಜನ ತುಂಬಿಟ್ಟಿರ್ತಾರೆ ಅಲ್ಲಿ, ಅದು ನೋಡೋಕ್ಕೆ ಆಗೋದಿಲ್ಲ. ನನಗೆ ತುಂಬ ಡೀಟೇಲ್ಸಾಗಿ ಏನೂ ಅಷ್ಟೊಂದು ಗೊತ್ತಿಲ್ಲ. ನನಗೆ ಗೊತ್ತಿರೋದು ಮಾತ್ರ ನಾನು ಒಂದು ಸ್ವಲ್ಪ ಹೇಳ್ತೀನಿ ಅಷ್ಟೇ. ಬಟ್ ಇದು ಎಲ್ಲ ಫುಲ್ ಡೀಟೇಲ್ಸ್ ನನಗೆ ಗೊತ್ತಿಲ್ಲ. ನೈಟ್ ಫುಲ್ ಇದು ಅಲ್ಲಿ ಜಾತ್ರೆ ನಡೀತಾ ಇರುತ್ತೆ. ಅದು ಒಂದು ಮ ಹುಡ್ಗಗೆ ಜೀವ ಹೋಗ್ಬಿಟ್ಟಿರುತ್ತೆ, ಕಂಪ್ಲೀಟಾಗಿ ಒಂದು ಹುಡುಗನಿಗೆ ಜೀವ ಹೋಗಿರುತ್ತೆ. ಅದಾಗಿದ್ಮೇಲೆ ಮತ್ತೆ ಜೀವ ಬರುತ್ತೆ. ಅದಾಗಿದ್ಮೇಲೆ ಆ ರೈಸು ಅನ್ನ ಮಾಡ್ತಾ ಇರ್ತಾರೆ. ಆ ಅನ್ನದ ಪಾತ್ರೆ ಒಳಗೆಲ್ಲ ಆ ಹುಡ್ಗ ಕೈ ಬಿಟ್ಟು, ಹುಡ್ಗ ಕೈ ಬಿಡ್ತಾರೋ ಪೂಜಾರಿ ಕೈ ಬಿಟ್ಟು ಅದನ್ನು ಅನ್ನನ ಕಲಿಸ್ತಾರೋ ಅಷ್ಟೂ ನನಗೆ ಗೊತ್ತಿಲ್ಲ. ಬಟ್ ಇವೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿ ನಡೆಯುತ್ತೆ. ಅದಾಗಿದ್ಮೇಲೆ ಕೆಂಡ ಬೆಂಕಿನೂ ತುಳಿತಾರೆ. ನಾವು ಹನ್ನೆರಡು ಗಂಟೆಗೆ ಹೋದ್ವಿ. ನೋಡಿ ಎಷ್ಟೊಂದು ಜನ ಇದ್ದಾರೆ, ತುಂಬಾ ಜನ ಸೇರಿದ್ದಾರೆ. ಇವಾಗ ಆ ಹುಡುಗಗೆ ಬಂದು ರೌಂಡು ತಿರುಗಿಸ್ತಾ ಇದ್ದಾರೆ. ದೇವಸ್ಥಾನ ತುಂಬ ರೌಂಡ್ ಸುತ್ತಿಸ್ತಾರೆ. ಆ ಎರಡು ರೌಂಡು ಆ ಹುಡುಗ ಬರಬೇಕಾದ್ರೆ ಜೀವ ಇರುತ್ತೆ. ಮೂರನೇ ರೌಂಡ್ ಆ ಹುಡ್ಗನ ಕರ್ಕೊಂಡು ಬರೋಷ್ಟ್ರೊಳಗೆ ಆ ಹುಡ್ಗಗೆ ಕಂಪ್ಲೀಟಾಗಿ ಜೀವ ಹೋಗ್ಬಿಟ್ಟಿರುತ್ತೆ. ಜೀವ ಹೋಗಿದ ತಕ್ಷಣವೇ ದೇವಸ್ಥಾನದೊಳಗೆ ಕರ್ಕೊಂಡೋಗಿ ಆ ಹುಡ್ಗನ ಮಲಗಿಸ್ತಾರೆ. ಅದಾಗಿದ್ಮೇಲೆ ದೇವ್ರಿಗೆಲ್ಲ ಅವರು ಒಂದು ಸ್ವಲ್ಪ ಪೂಜೆ ಮಾಡೋದು ಆ ಥರ ಎಲ್ಲ ಎಲ್ಲ ಮಾಡಾಗಿದ್ಮೇಲೆ ಮತ್ತೆ ಆ ಹುಡ್ಗಗೆ ವಾಪಸ್ ಜೀವ ಬರುತ್ತೆ. ಬಂದಾಗಿದ್ಮೇಲೆ ಮತ್ತೆ ಇನ್ನೂ ಕೆಲವೊಂದು ಏನೇನೋ ನಡೆಯುತ್ತೆ. ನನಗೆ ಅಷ್ಟೊಂದು ಡೀಟೇಲ್ಸಾಗಿ ಗೊತ್ತಿಲ್ಲ. ನಮ್ಮೂರಲ್ಲಿ ಯಾರಾದರೂ ಈ ಜಾತ್ರೆ ಬಗ್ಗೆ ಎಲ್ಲ ಗೊತ್ತಿತ್ತು ಅಂದರೆ ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಗೊತ್ತಾಗುತ್ತೆ ಕಮೆಂಟ್ ಓದೋದ್ರ ಮೂಲಕ. ಬಟ್ ನನಗೆ ಗೊತ್ತಿರೋದು ಇಷ್ಟೇ. ಇದರಲ್ಲಿ ಏನಾದರೂ ತಪ್ಪಿತ್ತಂದರೆ ಕ್ಷಮೆ ಇರಲಿ.
ಹಾಂ ನೋಡಿ ಎಷ್ಟೊಂದು ಜನ. ಅವಾಗೆಲ್ಲ ನಾವು ಚಿಕ್ಕವರಿರ್ಬೇಕಾದ್ರೆ ನಮ್ಮ ಅತ್ತೆ ಮಕ್ಕಳು, ನಾವು ನಾವು ಆರು ಜನ ಟೋಟಲಾಗಿ, ಅತ್ತೆ ಮಕ್ಕಳು ಮೂರು ಜನ, ನಾವು ಮೂರು ಜನ ಫುಲ್ ಹೋಗಿ ನೈಟೆಲ್ಲ ಇಲ್ಲೇ ಕುತ್ಕೊಂಡ್ಬಿಡ್ತಿದ್ವಿ. ಇಲ್ಲೆಲ್ಲ ಕುಂತಿದ್ದಾರೆ ನೋಡಿ. ಈ ಥರ ನಮ್ಮನ್ನು ಚಿಕ್ಕ ಚಿಕ್ಕವ್ರು ಇರ್ಬೇಕಾದ್ರೆಲ್ಲ ಕರ್ಕೊಂಡೋಗಿ ಕೂಡಿಸ್ಬಿಡ್ತಿದ್ರು. ಫುಲ್ಲು ಎಲ್ಲ ಬೆಡ್ಶೀಟ್ ಎಲ್ಲ ತಗೊಂಡೋಗ್ಬಿಟ್ಟು ಅಲ್ಲೇ ಮಲ್ಕೊತಾ ಇದ್ವಿ ನಾವು. ಒಂದು ಸ್ವಲ್ಪ ಹೊತ್ತವರೆಗೆ ಅಲ್ಲೇನು ನಿದ್ದೆ ಬರ್ತಾ ಇದ್ದಿಲ್ಲ, ಬಟ್ ಬೆಳಗ್ಗೆ ಆಗ್ತಾ ಆಗ್ತಾ ಅಲ್ಲೇ ಮಲ್ಕೊಂಡ್ಬಿಡ್ತಿದ್ವಿ. ಆಮೇಲೆ ಬೆಳಗ್ಗೆ ಆಗಿದ ತಕ್ಷಣ ನಮ್ಮ ತಾತ ನಮ್ಮಪ್ಪ ಎಲ್ಲ ಅವಾಗೆಲ್ಲ ನಮ್ಮ ಚಿಕ್ಕ ಚಿಕ್ಕವ್ರು ಇರಬೇಕಾದ್ರೆ ನಮ್ಮ ತಾತ ನಿಮ್ಗೆ ಇಷ್ಟಿಷ್ಟು ಅಂತ ಹೇಳ್ಬಿಟ್ಟು ದುಡ್ಡು ಕೊಡೋರು. ಐವತ್ತೈವತ್ತು ರೂಪಾಯಿ ದುಡ್ಡು ಕೊಡೋರು ಅವಾಗ ನಮ್ಮ ತಾತ. ಆ ಐವತ್ತು ರೂಪಾಯಿ ಅಂದರೆ ನಮಗೆ ಅದೊಂದು ಎಷ್ಟೋ ದುಡ್ಡು ಅನ್ನೋಂಗೆ ಅಷ್ಟು ಖುಷಿ ಆಗೋದು. ಆ ಐವತ್ತು ರೂಪಾಯಿ ಇಟ್ಕೊಂಡು ಫುಲ್ ಜಾತ್ರೆ ಎಲ್ಲ ತಿರುಗಾಡ್ತಿದ್ವಿ, ಅದನ್ನು ತಗೊಳ್ಳೋಣ ಇದನ್ನು ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಆ ದಿನಗಳು ಮತ್ತೆ ವಾಪಸ್ ಬರೋದೇ ಇಲ್ಲ. ಇವಾಗೆಲ್ಲ ಮಕ್ಕಳಿಗೆ ಐವತ್ತು ರೂಪಾಯಿ ಅಂತ ಕೊಟ್ಟರೆ ಅದು ಏನು, ಅದರಿಂದ ಏನೂ ಬರೋದಿಲ್ಲ ಅವ್ರಿಗೆ. ಆವಾಗೆಲ್ಲ ಐವತ್ತು ರೂಪಾಯಿಗೆ ಅಷ್ಟೊಂದು ನಮಗೆಲ್ಲ ಸಿಕ್ಬಿಡ್ತಾಯಿತ್ತು, ತುಂಬಾ ಕಡಿಮೆ ಇತ್ತು. ಅಲ್ಲಿರುವಂಥದ್ದು ಆಟ ಸಾಮಾನೆಲ್ಲ ತಗೊಂಡು ಮನೆಗೆ ಬಂದರೆ ನಿದ್ದೆನೇ ಮಾಡ್ತಿದ್ದಿಲ್ಲ ನಾವು. ಅಷ್ಟೊತ್ತಿಗೆ ಬೆಳಗ್ಗೆ ಎಲ್ಲ ಐದು ಗಂಟೆಗೆ ಅಲ್ಲೆಲ್ಲ ನಿದ್ದೆ ಕೆಟ್ಟು ಬಂದ್ರೂ ಐದು ಗಂಟೆಲಿಂದನೇ ಸ್ಟಾರ್ಟ್ ಮಾಡಿಬಿಡ್ತಿದ್ವಿ. ಅದರಲ್ಲೆಲ್ಲ ಹಾಕ್ಕೊಂಡು ಆಟ ಆಡೋದು ಅದೆಲ್ಲ ಅದೆಲ್ಲ ನೆನೆಸ್ಕೊಂಡ್ರೆ ತುಂಬಾ ಇದಾಗುತ್ತೆ. ಏನೇ ಇದ್ರೂ ಚಿಕ್ಕ ಮಕ್ಕಳು ಅಲ್ಲಿರುವಂಥ ಲೈಫೇ ತುಂಬ ಚೆನ್ನಾಗಿತ್ತು. ಇವಾಗ ಜಾತ್ರೆಗೆ ಅಲ್ಲಿಂದ ನಾವು ಒಂದು ಎರಡು ಗಂಟೆಗೆ ಮನೆಗೆ ರಿಟರ್ನ್ ಬಂದುಬಿಟ್ವಿ. ಇದು ಬೆಳಗ್ಗೆ ದಿನ. ಬೆಳಗ್ಗೆ ದಿನ ನಾನ್ ವೆಜ್ಜು ಎಲ್ಲರ ಮನೆಯಲ್ಲೂ ನಾನ್ ವೆಜ್ ಮಾಡ್ತಾರೆ ಇವತ್ತಿನ ದಿನ. ನಮ್ಮ ಮನೇಲೇನು ಇವತ್ತು ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ವಿ. ಅಕ್ಕ, ನಾನು, ಆಮೇಲೆ ನಮ್ಮ ಅಕ್ಕನೂ ಬಂದಿದ್ದರು. ಎಲ್ಲ ಸೇರ್ಕೊಂಡ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀವಿ. ಅಕ್ಕರೆಲ್ಲ ಹೆಲ್ಪ್ ಮಾಡ್ತಾಯಿದ್ರು, ಅಡುಗೆ ನಾನೇ ಮಾಡಿದೆ. ಆಮೇಲೆ ನಮ್ಮಕ್ಕ ಕಬಾಬ್ಗೆಲ್ಲ ಕಲಸಿದ್ರು, ನಾನು ಗೀ ರೈಸು ಚಿಕನ್ ಸಾರು.
ಇನ್ನೇನು ಅಡುಗೆನೂ ಆಯಿತು, ಮೊಸರು ಬಜ್ಜಿ, ಆಮೇಲೆ ಇದು ಒಂದು ಸ್ವಲ್ಪ ಗ್ರೇವಿ, ಗೀ ರೈಸು, ಚಿಕನ್ ಸಾರು, ಕಬಾಬು, ಆಮೇಲೆ ಇದು ಕೈಮಾ ಉಂಡೆ ಕಬಾಬ್ ಇದು, ಆಮೇಲೆ ಫಿಶ್ ಫ್ರೈ. ಇನ್ನು ನಾನು ಮಾಡ್ತಾ ಇದ್ದೆ ಒಂದು ಸ್ವಲ್ಪ ಬಿಸಿ ಬಿಸಿಯಾಗಿ ಕಬಾಬು, ಕೈಮಾ ಉಂಡೆ, ಫಿಶ್ ಫ್ರೈ ಎಲ್ಲ ಬಿಸಿ ಬಿಸಿಯಾಗಿ ಊಟಕ್ಕೆ ಕೊಡ್ತಾಯಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಮಾಡಿಟ್ಬಿಟ್ಟು ವೀಡಿಯೋ ಮಾತ್ರ ನಾನು ಮಾಡಿಕೊಂಡೆ. ಊಟ ಮಾಡ್ತಾ ಇರಬೇಕಾದ್ರೆ ಹಾಗೆ ಬಿಸಿ ಬಿಸಿಯಾಗಿ ಎಲ್ರಿಗೂ ಮಾಡ್ತಾಯಿದ್ದೆ. ಇನ್ನೇನು ಎಲ್ರೂ ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿದ್ಮೇಲೆ ಸಂಜೆ ಜಾತ್ರೆ ಅಂದ್ರೇ ಮೇಯ್ನಾಗಿ ಶಾಪಿಂಗ್ ಇರಲೇಬೇಕಲ್ವ, ಆವಾಗಲೇ ಅದು ಜಾತ್ರೆಗೆ ಕಂಪ್ಲೀಟ್ ಆಗೋದು. ಸಂಜೆ ಹೋಗೋಣ ಅಂತೇಳ್ಬಿಟ್ಟು ಇವಾಗ ಮಕ್ಕಳನ್ನೆಲ್ಲ ರೆಡಿ ಮಾಡಿಸಿ ನಾವು ಇನ್ನೇನು ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ಸಂಜೆ ಹೋಗ್ತಾಯಿದ್ವಿ. ಸಂಜೆಲಿಂದ ಅಮ್ಮ ರೆಡಿ ಆಗ್ರಿ ಆಗ್ರಿ ಅಂತ ಬೈತಾನೇ ಇದ್ದಾರೆ. ನಾವು ಮಾತ್ರ ರೆಡಿ ಆಗ್ತಿದ್ದೀವಿ ಆಗ್ತಿದ್ದೀವಿ. ಹಾಂ, ಮೂರು ಗಂಟೆಲಿಂದ ಹೇಳ್ತಾನೆ, ಮೂರು ಗಂಟೆಲಿಂದನೇ ಸ್ಟಾರ್ಟ್ ಮಾಡಿದ್ದಾರೆ, ರೆಡಿ ಆಗ್ರಿ ರೆಡಿ ಆಗ್ರಿ, ನಿಮ್ದು ಆಗಂಗಿಲ್ಲ ಆಗಂಗಿಲ್ಲ ಅಂತೇಳಿ. ಮೂರು ಗಂಟೆಲಿಂದ ಹೇಳಿದ್ರೆ ನಾವು ಆರು ಗಂಟೆಗೆ ಸ್ಟಾರ್ಟ್ ಮಾಡಿ ಏಳು ಗಂಟೆಗೆ ಏನೋ ಹೋದ್ವಿ. ಆರೂವರೆ ಏಳು ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಹೋಗಾಗಿದ್ಮೇಲೆ ರಿಟರ್ನ್ ಮನೆಗೆ ಬರೋಷ್ಟರೊಳಗೆ ಒಂದು ಹತ್ತು ಗಂಟೆ ಆಗಿತ್ತು. ನೈನ್ ತರ್ಟಿ ಹತ್ತು ಗಂಟೆ, ಹ್ಞೂ ಹತ್ತು ಗಂಟೆ ಆಗಿತ್ತು. ಈ ಜಾತ್ರೆಗೆ ಹೋಗಿದ ತಕ್ಷಣ ನನ್ನ ಫ್ರೆಂಡ್ಸ್ಗಳೆಲ್ಲ ಸಿಕ್ಕರು. ನಾನು ಬೆಳಗ್ಗೆ ಹೋಗಿದ್ದರೆ ಇನ್ನೊಂದು ಸ್ವಲ್ಪ ಜನ ಅಲ್ಲಿ ಸಿಗ್ತಾಯಿದ್ರು. ಬಟ್ ಬೆಳಗ್ಗೆ ಹೋಗೋಕ್ಕೆ ಆಗಿಲ್ಲ ದೇವಸ್ಥಾನ ಹತ್ರ, ಮನೇಲಿ ಅಡುಗೆ ಮಾಡೋದೇ ಕೆಲಸ ಆಗಿಬಿಟ್ಟಿತ್ತು. ಇನ್ನೇ ನೈಟ್ ಹೋಗಿದ್ವಿ ಅಂತೇಳ್ಬಿಟ್ಟು ಬೆಳಗ್ಗೆ ಹೋಗಲಿಲ್ಲ. ಪ್ರತಿ ವರ್ಷವೂ ಬೆಳಗ್ಗೆ ಹೋಗ್ತಾಯಿದ್ವಿ. ಬೆಳಗ್ಗೆ ತುಂಬ ಜನನೂ ಸಿಗ್ತಾಯಿದ್ರು ಫ್ರೆಂಡ್ಸ್ ಎಲ್ಲ. ಅಲ್ಲಿ ದೇವಸ್ಥಾನ ಹತ್ರ ತುಂಬ ಜನ ಬರ್ತಾಯಿದ್ರು. ಬಟ್ ಬೆಳಗ್ಗೆ ಹೋಗೋಕ್ಕೆ ಆಗಲಿಲ್ಲ. ಇನ್ನೇನು ಸಂಜೆ ಶಾಪಿಂಗ್ ಅಂತ ಹೋದಾಗೆ ನನ್ನ ಫ್ರೆಂಡ್ಸ್ಗಳು ಸಿಕ್ಕರು. ನಾವು ಸ್ಕೂಲಲ್ಲಿ ಓದಿರುವಂಥ ಫ್ರೆಂಡ್ಸ್ಗಳು ಸಿಕ್ಬಿಟ್ರೆ ಎಷ್ಟೊಂದು ಖುಷಿ ಆಗುತ್ತೆ. ಆ ಖುಷಿ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಖುಷಿ ಆಗುತ್ತೆ. ಇವಾಗ ಜಾತ್ರೆಯಲ್ಲಿ ಅಂತೂ ಬಳೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಏನು ತೊಗೊತೀವೋ ಇಲ್ವೋ ಗೊತ್ತಿಲ್ಲ, ಬಳೆ ಮಾತ್ರ ಮಿಸ್ ಮಾಡೋದಿಲ್ಲ. ಬಳೆ ಮಾತ್ರ ತೊಗೊಂಡು ಬರ್ತಾ ಇರ್ತೀವಿ. ತುಂಬಾ ಕಲೆಕ್ಷನ್ ಬಳೆ ಅಂತೂ ಚೆನ್ನಾಗಿರುತ್ತೆ. ಮೇನ್ ಜಾತ್ರೆಯಲ್ಲಿ ಬಳೆ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಮಕ್ಕಳಿಗೆ ಟಾಯ್ಸು, ಆಮೇಲೆ ನಮಗೆ ಬಳೆ ಇದನ್ನೆಲ್ಲ ತೊಗೊತಾ ಶಾಪಿಂಗ್ ಮಾಡ್ತಾ ಇದ್ದೀವಿ. ಸುಮ್ಮನೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ತಿರುಗಾಡೋದೇ ಜಾಸ್ತಿ ಆಗಿರುತ್ತೆ. ಆ ಒಂದು ಒಂದು ಜಾಗದಲ್ಲಿ ನೋಡ್ತಾ ಇದ್ದರೆ ಇನ್ನೊಂದು ಜಾಗದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮತ್ತು ಅಲ್ಲಿಂದ ಅಲ್ಲಿಗೆ ಹೋಗೋದು, ಇಲ್ಲಿಂದ ಅಲ್ಲಿಗೆ ಬರೋದು, ಹಿಂಗೆ ತಿರ್ಗಾಡ್ಕೊತಾನೆ ಇರ್ತೀವಿ. ಇವಾಗ ನನ್ನ ಸ್ಕೂಲ್ ಫ್ರೆಂಡ್ಸು ಉಷಾ ಅಂತ ಹೇಳ್ಬಿಟ್ಟು ಇವಳ ಹೆಸರು. ನನ್ನ ಸ್ಕೂಲು ಇಂದನೂ ಫ್ರೆಂಡ್ಸು ಫ್ರೆಂಡು ರಾಧಾ, ಆಮೇಲೆ ಶಾಂತಿ ಇವರು, ಆಮೇಲೆ ಇವಳ ಹೆಸರು ಶಬಾನ. ನೋಡಿ ನನ್ನ ಫ್ರೆಂಡ್ಸ್ ಎಲ್ಲ ಇವರು.
ಹಾಂ, ಇನ್ನೇನು ಶಾಪಿಂಗ್ನು ಮುಗೀತು. ನನ್ನ ಮಕ್ಕಳು ನೋಡ್ರಿ ಎಲ್ಲ ಟಾಯ್ಸ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ, ಬಾರ್ಬಿ ಡಾಲು. ನಮ್ಮ ಸಾಕ್ಷಿ ಅಂತೂ ನೋಡಿದ್ದೆಲ್ಲ ಕೇಳ್ತಾಳೆ, ಇದು ಅದು ಅಂತೇಳ್ಬಿಟ್ಟು ತಗೊಂಡಿದ್ದಾರೆ. ಇನ್ನು ತುಂಬಾ ತಗೊಂಡಿದ್ದಾರೆ, ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡಿದ್ದೀವಿ. ಇನ್ನೇನು ಜಾತ್ರೆ ಎಲ್ಲ ಮುಗೀತು. ಇವಾಗ ಒಂದು ಸ್ವಲ್ಪ ಅಲ್ಲಿ ಮಕ್ಕಳಿಗೆಲ್ಲ ಆಟ ಆಡಿಸೋಣ ಅಂತೇಳ್ಬಿಟ್ಟು ಕರ್ಕೊಂಡು ಹೋದ್ವಿ. ಜಾತ್ರೆಗೆ ಹೋದರೆ ಈ ಥರ ಎಲ್ಲ ಆಟ ಆಡಿಲ್ಲ ಅಂದರೆ ಅವ್ರು ಹಿಂಗೆ ಅವ್ರಿಗೆ ಕಂಪ್ಲೀಟ್ ಆಗ ಅನಿಸೋದಿಲ್ಲ. ಆಟ ಆಡಲೇಬೇಕು ಅವ್ರಿಗೆ, ಆವಾಗಲೇ ಅದು ಜಾತ್ರೆದು ಫುಲ್ ಕಂಪ್ಲೀಟ್ ಅನಿಸೋದು ಅವ್ರಿಗೆ. ಏನೇ ಟಾಯ್ಸು ಏನೇ ತೊಗೊಂಡ್ರು ಈ ಥರ ಒಂದು ಸ್ವಲ್ಪ ಎಕ್ಸಿಬಿಷನೆಲ್ಲ ಹಾಕಿರ್ತಾರಲ್ವ, ಅದನ್ನೆಲ್ಲ ಆಟ ಆಡಿದ ಮೇಲೇ ಅವ್ರಿಗೆ ಕಂಪ್ಲೀಟ್ ಅನಿಸೋದು. ಇಷ್ಟೇ ಜಾತ್ರೆ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇನ್ನೇನು ನಾನು ಊರಿಗೆ ಹೋಗ್ಬಿಟ್ಟು ತುಂಬ ದಿನವೇ ಆಗಿತ್ತು. ರಿಟರ್ನ್ ನಾನು ಇವಾಗ ಹೋಗ್ತಾ ಇದ್ದೀನಿ ನಮ್ಮೂರಿಗೆ. ನಮ್ಮ ಅಕ್ಕನ ಮಗ ಆಮೇಲೆ ನಮ್ಮ ಅಪ್ಪನೂ ಬಂದರು ನನ್ನನ್ನು ಬಿಡೋದಕ್ಕೆ. ದಾವಣಗೆರೆಗೆ ಬಂದು ನೆಕ್ಸ್ಟು ರಿಟರ್ನ್ ಹೋದರು. ಇಷ್ಟೇ ಇವತ್ತಿನ ವೀಡಿಯೋ.